ಚಂದ ಒಂದ ವಾದ ಇವತ್ತಿನ ದಿವಸ ನಮ್ಮ ತಂದೆ ಮಗನ ವಾದ ಬಹಳ ಚಂದ ಆಯ್ತು ಪುಣ್ಯಾತ್ಮರೇ.
ಹಾ ಹಾ ನಡ್ದದ, ಹೌದ್ ಹೌದ್.
ಒಂದು ಪ್ರಯತ್ನ,
ಹಾ, ಇನ್ನೊಂದು
ಇನ್ನೊಂದು ಪ್ರಾರಬ್ಧ, ಎರಡು ವಿಷಯದೊಳಗೆ
ಪ್ರಾರಬ್ಧ. ಹಾ,
ನಮ್ಮ ಮಹಾರಾಜರು ಬಹಳ ಅದ್ಭುತವಾಗಿ ಮಾತುಗಳನ್ನು ಹೇಳಿ ನಾವೊಂದು ಮಾತಂದಿದ್ದೆ ಆಗಲೇ,
ಹೇಳಿ. ಏನಂದಿದ್ರಿಪ್ಪ?
ಸಿದ್ದರಾಮಯ್ಯ ಸಾಹೇಬರ ಬದಲಾಗ ನಾ ಮಾತು ಹೇಳಿದ ಕೂಡಲೇ ಅಂದ್ರೆ ಅವ್ರು ಪರ್ಸು ಒಂದು ತುಸು ವಿಚಾರ ಮಾಡಿ ಮಾತಾಡ ಅಂತಂದ್ರೆ ನನಗವರು.
ಯಾನಂದ್ರು? ಹೌದು ಹೌದು.
ಸಿದ್ದರಾಮಯ್ಯ ಸಾಹೇಬ LLB ಮುಗಿಸ್ಯಾನ, ಮತ್ತು ನೀ ಯಾರೇ ಐದನೇತೆ ಕಲ್ತಾನಂತ ನೀ ಹೇಳ್ತಿದಿ, ಹಿಂಗೆ ಹೆಂಗೆ ಮಾತಾಡ್ತಿದ್ದೀನಿ ಅಂತ ಹೇಳ್ಯಾರ.
ಎಲ್ಲೆಲ್ಲಿ ಬಿ ಮುಗಿಸ್ಯಾನ, ಹಾ ಹಾ,
ನೀವೆಲ್ಲರೂ ಕೇಳಿರಿ.
ಕೇಳಿರಿ ಕೇಳಿರಿ.
ಹಾಂ,
ಹಾ, ಅದ್ರ ಸಂಬಂಧ ಕೂತಾರ.
ನಮ್ಮ ಬಾಬಾಗ ವಯಸ್ಸಾಗ್ಯದ್ರಿ,
ಹಾ ಹಾ ಹಾ, ವಯಸ್ಸಾಗೈತ್ರಿ,
ವಯಸ್ಸಾಗ್ಯದ, ಅರು ಮರು ಹಿಡ್ದದ,
ಇನ್ನೂ ಬೇಕಾದಂಗೆ ಕಾಣ್ತಾರಲ್ರಿ,
ಕಣ್ಣಿಗೆ ಕಾಣ್ತಾರ ಕರೆ ಅರು ಮರು ಹಿಡ್ದದ ಮಗನೇ.
ಒಳಗೆ ತೆಪ್ಪೇದ್ರಿ.
ಯಾಕಂತ ಕೇಳಿದ್ರ, ನಾ ಏನು ಹೇಳಿದೆಪ್ಪ ಅಂತ ಕೇಳಿದ್ರ,
ಹಾ ಹಾ, ಏನ್ ಹೇಳಿದ್ರಿಪ್ಪ?
ಸಿದ್ದರಾಮಯ್ಯ ಸಾಹೇಬ ಕುರಿ ಕಾಯ್ತಿದ್ದ, ದನಗಳು ಕಾಯ್ತಿದ್ದ.
ಹಾ, ಕಾಯ್ತಿದ್ದ.
ಅವ ಒಮ್ಮೆ ಐದನೇತ್ತಕ್ಕೆ ಸಾಲಿಗೆ ಹೆಸರು ಹಚ್ಚಾನ ಅಂತ ಹೇಳಿದನ.
ಹಾ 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 ಹಾ,
ಐದನೇತ್ತಕ್ಕೆ ಸಾಲಿಗೆ ಹೆಸರು ಹಚ್ಚಿ ಈ ಕರ್ನಾಟಕದೊಳಗೆ 2 ಸಲ CM ಆಗ್ಯಾನ ಅಂತ ಹೇಳಿದ.
ಹಚ್ಚಿ.
ಬೇಕಾದ್ರೆ ಮುಂದೆ ಯೂಟ್ಯೂಬ್ದಾಗ ತೆಗೆದು ನೋಡ್ರಿ.
ಹೌದು ಹೌದು
ಅವ ಸಾಲಿ ಐದನೇತ್ತನೇ ಕಲ್ತಾನಂತ ಹಿಂಗೆ ಏನಂದಿಲ್ಲ ನಾನು.
ಹೌದು ಹೌದು.
ಐದನೇತ್ತಕ್ಕೆ ಒಮ್ಮೆ ಈ ಸದ ಒಂದು LKG ಒಂದನೇತ್ತೆ ಎರಡನೇತ್ತೆ ಹಿಂಗೆ ಕಲಿತಾರ, ಹಂಗೆ ಕಲ್ತಿಲ್ಲ ಅವ.
ಹಾ,
ಅವ ದನ ಕುರಿಗಳು ಕಾಯ್ಕೋತ ಅಡ್ಡಾಡ್ತಿದ್ದ.
ಒಮ್ಮೆ ಇನ್ನೆತ್ತೆ.
ಒಮ್ಮೆ ಐದನೇತ್ತಕ್ಕೆ ಸಾಲಿಗೆ ಹೆಸರು ಹೆಚ್ಚಾನತ್ತ ನಾ ಹೇಳಿದ.
ಹಾ
ನಮ್ಮ ಅಪ್ಪ ಬಂದಾನ, ಹಿಂಗ್ಯಾಂಗ ಮಾತಾಡತ್ತಿದ್ದ ನೀವು ಅಂತಾರ ಅವ್ರು.
ಹಾ ಹಾ,
ಪರ್ಸು ಈ ಮಾತು ತಪ್ಪಾಗ್ತಿತ್ತು
ಅವ್ರು ಅಲ್ಲೇ ಉಲ್ಟಾ ತಿಳ್ಕೊಂಡಾರೆ ಅದನ್ನ.
ಬಾಬಾ, ನಿನ್ನ ತಲೆಯಾಗಿರ್ಬೇಕ.
ಹಾ,
ಕುದುರೆ ಸಾವಿರಕ್ಕೆ ಮಾರ್ಯದಂದ್ರೆ ಮರಿ ಪಾಶಕರೆ ಮಾರ್ತದ.
ಹೌದು ಹೌದು.
ನೀ ಜೇರ್ಕರ್ತ ರೂಟ್ ಬಿಟ್ಟು ಮಾತಾಡಿದೆ ಅಂದ್ರೆ ನಿನ್ನ ಮಗನೂ ರೂಟ್ ಬಿಟ್ಟು ಮಾತಾಡ್ತಾನ.
ಹಾ ಹಾ ಹಾ,
ಖರೆ ನೀನೇ ರೂಟ್ ಬಿಟ್ಟು ಮಾತಾಡಂಗಿಲ್ಲ ಅಂದ್ರೆ ನಾರು ಹೆಂಗೆ ನಿನಗೆ ರೂಟ್ ಬಿಟ್ಟು ಮಾತು ಹೇಳ್ತಾನೆ?
ಹೇಳಕ್ ಬರ್ತೈತಿ, ಬೇಕಲ್ಲ.
ಇಟ್ಟರೆ ಒಂದು ತುಸು ಜ್ಞಾನ ಬೇಕಲ್ಲ. ಹಾ, ಹೇಳ್ದ ಅಪ್ಪ.
ಹಾ, ಯಾನತ್ತ ಹೆಂಗ ಹೇಳ್ದಾರಿ?
ಹೆಂಗೆ ಹೇಳ್ದ? ಪರಸು ಪ್ರಯತ್ನ ಮಾಡು, ಪ್ರಯತ್ನ ಮಾಡಿ ಮನ್ಯಾಗ ನೀವು ಕುಂಡ್ರಬೇಡ.
ಮಾಡು.
ನೀವೆಲ್ಲರೂ ಕೇಳಿರಿ, ಎಲ್ಲರೂ ತಿಳುವಳಿಕೆ ಮನ್ಯಾಗ ಕುಂದ್ರ ಬೇಡ, ಬಸ್ ಸ್ಟ್ಯಾಂಡಕ್ಕೆ ಹೋಗು, ಪ್ರಯತ್ನ ಮಾಡಿ ಬಸ್ ಸ್ಟ್ಯಾಂಡಕ್ಕೆ ಹೋಗಿ ಬಸ್ ಹಿಡಿ, ಬಸ್ ಹಿಡಿದು ಪ್ರಯತ್ನ ಮಾಡಿ ಟಿಕೆಟ್ ಹರಸು.
ಹೌದು, ಕುಂದ್ರಿ ಬೇಡ, ಮಾಡಿ ಹಿಡಿ ಬಸ್ಸ. ಹಾ ಹಾ
ಟಿಕೆಟ್ ಹರಸದೆ ಅಂದ್ರ ಅದು ಬಸ್ ಪಂಚರ್ ಆಗಲಿ, ಬಸ್ ಪಂಚರ್ ಆಗಲಿ, ಬಸ್ಸಿನ ಎಣ್ಣೆ ಆಗಲಿ, ಬಸ್ ಕೆಟ್ಟ ನಿಂದ್ರ ಕರೆ ಡ್ರೈವರ್ ಕಂಡಕ್ಟರ್ ಕೂಡ್ಕೊಂಡು ನಿನ್ನ ಬೆಳಗಾವಕ್ಕೆ ಒಯ್ದು ಮುಟ್ಟಿಸ್ತಾನ ಅಂತ ಹೇಳ್ಯಾರ.
ಹಾ, ಆಗ್ಲಿ, ಕೆಟ್ಟ ನಿಂದಿರ್ಲಿ.
ನೀವೆಲ್ಲರೂ ಕೇಳಿ.
ಕೇಳಿರಿ ಕೇಳಿರಿ.
ನಾ ಕೇಳ್ತೀನಿ ಬಾಬಾಗ, ಪ್ರಯತ್ನ ಮಾಡಿ ಮನೆಯಿಂದ ಹೋಗಿ ಟಿಕೆಟ್ ಹರಿಸಿದ,
ಯಾನತ್ರಿ? ಹರಿಸಿರ್ ಕಷ್ಟಪಟ್ಟು.
ಕಷ್ಟಪಟ್ಟು ಟಿಕೆಟ್ ಹರಿಸಿ ಪ್ರಯತ್ನ ಮಾಡಿ ಆ ಬಸ್ಸಿನಾಗ ನಾ ಕೂತಿದ.
ಹಾ, ಹೌದು.
ನಡದಾರ ಹೋಗಿ ಬಸ್ ಆಕ್ಸಿಡೆಂಟ್ ಆಗಿ 16 ಪಲ್ಟಿ ಆಯ್ತಂದ್ರೆ ಕಂಡಕ್ಟರ್ ಡ್ರೈವರ್ ಎಲ್ಲಿರ್ತಾರ ಹೋಗ್ಬಾಬಾ?
ಎಲ್ಲಿ ಇದು ಮುಟ್ಟಿಸ್ತಾರಿಪ್ಪ ದಂಡಿಗೆ?
ಇರ್ತಾರೇನ್ರಿ?
ಅಲ್ಲೆಲ್ಲಿ ಇರ್ತಾರಿ?
ಅವಾಗ ಏನನ್ನೋದು?
ಯಾನದು?
ಬೆಳಗಾವ್ಗೆ ಹೋಗ್ಬೇಕಂತ ಮಾಡಿದೆ, ಅವ್ರ ಹಣೆ ಬಾರ ಸುಮಾರು ಪ್ರಾರಬ್ಧ ಅಟ್ಟೆ ಬರ್ದದ ಅವ್ರ ದೈವ.
ಬತ್ತೆ ಪ್ರಾರಬ್ಧಾಗ.
ಅತ್ತಾರಿಲ್ರಿ?
ಹಾ.
ಅವ್ರ ದೈವ ಸುಮಾರು ಅಟ್ಟೆ ಅದ ಅವ್ರ ಹಣೆ ಬಾರದಾಗ.
ಮುಟ್ಬೇಕಂತ ರಗಡೆ ಪ್ರಯತ್ನ ಮಾಡ್ದೆವು.
ಬೆಳಗಾವ್ಗೆ ಹೋಗ್ಬೇಕಂತ ಮಾಡಿದ್ರು, ರಗಡ ಪ್ರಯತ್ನ ಮಾಡಿ ಟಿಕೆಟ್ ಹರಿಸಿ ಬಸ್ನ್ಯಾಗ ಕೂತಾರ.
ಹಾ ಹಾ
ನಡ ಹಾದ್ಯಾಗ ಬಸ್ ಆಕ್ಸಿಡೆಂಟ್ ಆಗ್ಯದ, ಅವ್ರ ಹಣೆ ಬಾರದಾಗ ಅಟ್ಟೆ ಅದಪ್ಪ, ಯಾರೇನು ಮಾಡೋದು?
ಹಾ ಹಾ ಹಾ
ಬಾಬಾ, ಹಣೆ ಬಾರದಾಗ ಬರೆದಿದ್ದು ತಪ್ಪಲಾಕ ಬ್ರಹ್ಮ ತಪ್ಪಿಸಿದಾಗಿಲ್ಲ.
ಅವಾಗೇ ಆಗಿಲ್ಲ.
ನೀ ಬಿಡುವ ತಾಟಿ ಬ್ರಹ್ಮಗೆ ಸಕಟ ಬರ್ದಿರ್ತಕ್ಕಂಥದ್ದು ಅಕ್ಷರ ಹೊಳ್ಳಿ ಅವನಿಗೂ ತಪ್ಪಿಸೋದಾಗಿಲ್ಲ.
ಹಾ ಹಾ ಆಗಿಲ್ಲ, ಆಗಿಲ್ಲ. ಹಾ
ಕುಂಬಾರ ಅದು ಬಹಳ ಅವ್ರಿಗೆ ಮನಸ್ಸಿಗೆ ನೋವಾಗ್ಯದ.
ಹೌದು ಹೌದು.
ಗಡಿಗೆ ಕಾಳಜಿಲಿಂದ ಬಡಿತೀನಿ ಅಂದ ಕೂಡಲೇ ಪರಸು ಗಡಿಗೆ ಯಾನ ಕಾಳಜಿಲಿಂದ ಬಡಿತಿದ್ಹೋ ನೀನು, ನಿನ್ನ ಗಡಿಗೆ ಬರೀ ಟಪ್ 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 ಅಂತದ.
ಹಾ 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 ಹೌದು ಹೌದು. 25 ರೂಪಾಯಿ ಕಿಮ್ಮತ್ತಿನ ಗಡಿಗೆ ನಿಮ್ಮ.
ತುಕಾರಾಮ ಮಹಾರಾಜನ ಗಡಿಗೆ 100 ರೂಪಾಯಿಕ ಒಂದು ಗಡಿಗೆ.
ಹೌದು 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 ಹೌದು.
ನೋಡ್ರಿ, ನಿಮ್ಗೆ ನಾ ಕೇಳ್ತೇನೆ, ತುಕಾರಾಮ ಮಹಾರಾಜನ ಗಡಿಗೆ 100 ರೂಪಾಯಿ ಕೊಂದದ, ಪರಸುನ ಗಡಿಗೆ 25 ರೂಪಾಯಿ ಕೊಂದದ.
ಹಾ ಯಾನತ್ರಿ? ಹೌದು, ಒಂದದ
ಖರೆ ಗಡಿಗೆ ಎದ್ರಾಗ ತಯಾರಾಗ್ಯಾವ?
ಮಣ್ಣಿಗೆ.
ಎರಡು ಮಣ್ಣಿನಾಗೆ ತಯಾರಾಗ್ಯಾವ.
ಹೌದು ಹೌದು.
ಹಾ, ಎರಡು ಗಡಿಗೆ ಎದ್ರಾಗ ತಯಾರಾಗ್ಯಾವ?
ಹಾ ಮಣ್ಣಲ್ಲಿಂದ ತಯಾರಾಗ್ಯಾವ.
ಎರಡು ಗಡಿಗೆಗಳು ಮಣ್ಣಿನಿಂದ ತಯಾರಾಗ್ಯಾವಪ್ಪ.
ಹೌದು.
ಹಂಗೆಲ್ಲ ಯಾಕಂತ ಕೇಳಿದ್ರೆ ಪ್ರಾರಬ್ಧ.
ಹಾ
ಹಾ, ಪ್ರಾರಬ್ಧ ಮಾಡಿದ್ ಬರೆದಿದ್ದ ಯಾರಿಗೂ ತಪ್ಪಲಾಕ ಸಾಧ್ಯನೇ ಇಲ್ಲ.
ಹಾ ಹೌದು.
ಜಗತ್ತದೊಳಗ ಭೋಗ ಅಂತಕ್ಕಂಥದ್ದು ಶ್ರೇಷ್ಠದ.
ಅದ
ಭೋಗದ ಮುಂದೆ ಯಾವಾದನೂ ಇಲ್ಲ.
ಇನ್ಯಾವುದು ಅಲ್ಲ. ಹೌದು.
ಈಗ ನಾವೊಂದು ಸಹಜ ಮಾತು ಕೇಳ್ತೇನೆ.
ಏನ್ರಿ ಅದು?
ಈಗ ಪ್ರಯತ್ನ ಮಾಡಿ
ಮಾಡಿ.
ಒಂದು 10 ಎಕರೆ ದ್ರಾಕ್ಷಿ ಹೆಚ್ಚಿರಿ, ನಿಮ್ಗೆಲ್ಲರೂ ಕೂತೋರು ಕೇಳ್ತಾರೆ, ಬೇಡ ಕಬ್ಬರ್ ಹೆಚ್ಚಿರಿ, ಅನಸು ಅರಿಶಿಣರ್ ಹೆಚ್ಚಿರಿ ತಿಳ್ಕೊರಿ.
ಹಾ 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 ಪಟ್ಟ
ಒಟ್ಟ ಪ್ರಯತ್ನ ಮಾಡಿ ಹೊಲ ಬಿತ್ತಿರಿ, ಪ್ರಯತ್ನ ಮಾಡಿ ಹೊಲ ಬಿತ್ತಿರಿ, ಅದಕ್ಕೆ ಗಳೆ ಹೊಡೆದಿರಿ, ಕಾಂತ ಹಾಕಿರಿ, ಗೊಬ್ಬರ ಹಾಕಿ ಎಲ್ಲ ವ್ಯವಸ್ಥೆ ಮಾಡಿ ಹೊಲ ಬಿತ್ತಿರಿ.
ಹಾ ಬಿತ್ತಿರಿ. ಹೌದು ಹೌದು ಹೌದು.
ಖರೆ ಪೀಕ್ ಇವತ್ತು ಬರ್ತದ, ನಾಳೆಗೆ ಹೊಲ ರಾಶಿ ಮಾಡ್ಬೇಕು ಅನ್ನೋದು ನಿಮ್ಮ ಪ್ರಯತ್ನದೊಳಗೆ ಅದಿರಿ.
ಹಾ
ಪ್ರಾರಬ್ಧ ರಾತ್ರಿನೇ ಮಳಿ ಬಿದ್ದದ, ಅದಕ್ಕೆ ರಾತ್ರಿನೇ ಮಳಿ ಬಿದ್ದು ಎಲ್ಲ ಕೊಚ್ಕೊಂಡು ಹೋಗ್ಯದ.
ಹಾ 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 ಹೌದು.
ಮತ್ತು ಇದಕ್ಕೆ ರೇಗಡ ರಗಡ ಪ್ರಯತ್ನ ಮಾಡಿದೆ, ಅದೇ ಡ್ಯಾಂಡ ಮಾಡಿ ಪ್ರಯತ್ನ ಮಾಡಿ ರಾಶಿ ಮಾಡ್ಕೋಬೇಕು.
ಎಲ್ಲ ಮಾಡಿ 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 ಬಂದಿತ್ತಲ್ಲ ಅದು,
ತಗೊಳಕ್ ಬಂದದ ನಿನಗ ಹೊತ್ತು ಹೊಂಟ್ರೆ ರಾಶಿ ಮಾಡಮದಿದ್, ರಾತ್ರಿನೇ ಮಳಿ ಬಿದ್ದು ಎಲ್ಲ ಸಂಹಾರ ಆಗ್ಯದ.
ಬಂದದ. ಹಾ ಹಾ
ಏನಾರ ಪ್ರಯತ್ನ ಮಾಡಿ ನೀರು ದಂಡಿಗೆ ಒತ್ತಿ ರಾಶಿ ಮಾಡ್ಕೋಬೇಕು,
ಬರುದಿಲ್ರಿ ಹಂಗ.
ಆ ಬರುದಿಲ್ಲ.
ಹೌದು.
ಅದರದ ಪ್ರಾರಬ್ಧ ಯಾವ ಕಾಳ ಯಾವ ಕಾಳ ಯಾರ ಬಾಯಾಗ ಹೋಗಿ ಬೀಳಬೇಕು ಅನ್ನೋದು ಪ್ರಾರಬ್ಧ ಅಲ್ಲಿ ಭಗವಂತ ಬರದೇ ಕಳಿಸ್ಯಾನ.
ಹಾ ಅದನ್ನ ಬರೆದಿಟ್ಟಾನ ಹಿಂಗ.
ಇಂಥ ಕಾಳ ಇಂಥವ್ರು ಬಾಯಾಗೆ ಬೀಳ್ಬೇಕಂತ ತಿಳ್ಕೊಂಡು ಪ್ರಾರಬ್ಧ ಬರದಂದ್ರೆ ಇವತ್ತು ಲಮಾಣಹಟ್ಟಿದಿಂದ ನೀವು ಬಂದು ಇಲ್ಲಿ ಊಟ ಮಾಡ್ಬೇಕಾಗ್ಯದ. ಬಸವನ ಬಾಗೇವಾಡಿ ತಾಲೂಕು ಉತ್ನಾಳದಿಂದ ಇಲ್ಲಿಗೆ ಬಂದು ನಾವು ಊಟ ಮಾಡ್ಬೇಕಾದ್ರೆ ಆ ಕಾಳಿನ ಮೇಲೆ ನನ್ನ ಹೆಸರು ಬರ್ದದ ಅಂತ ಹೇಳಿ ಈ ಊರಾಗ ಊಟ ಮಾಡಿ ಅಂತೇಳಿ ಸಭಾದಾಗ ಕೈ ಎತ್ತಿ ಹೇಳ್ತಾರೆ ಪುಣ್ಯಾತ್ಮರೇನು.
ಹೌದು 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 ಹೌದು.
ಆ ಕಾಳಿನ ಮೇಲೆ ಹೆಸರು ನಮ್ಮದು ಬರ್ದಿರ್ಲಿಕ್ಕಪ್ಪ ಅಂತ ನಮ್ಮ ಬಾಯಾಗದ ಅನ್ನ ಬೀಳ್ತಿದ್ದಿಲ್ಲ.
ಬೀಳ್ತದಿಲ್ಲ. ಹೌದು.
ಅದು ಪ್ರಾರಬ್ಧ ಹಂಗೆ ಇರ್ತೈತೆ ನನ್ನ ಆತ್ಮೀಯ ಬಂಧುಗಳೇ.
ಹೌದ. ಹಾ ಹಾ.
ಇಲ್ಲಿ ಎಲ್ಲ ಆಧ್ಯಾತ್ಮದ ಜೀವಿಗಳಿದ್ದೀರಿ, ಥೋಡೆ ಮಂದಿ ಕೂತೀರಿ.
ಹೌದು. ಹಾ ಹಾ.
ತಮಗೆಲ್ಲರಿಗೆ ಒಂದು ಮಾತನ್ನು ಹೇಳೋದಿನಿ ಜೀವನದೊಳಗೆ.
ಮಾತನ್ನ
ಅದೊಂದು ಮಾತು ತಾವೆಲ್ಲರೂ ನೆನಪಿಗಿಟ್ಕೋಬೇಕಾಗ್ತೈತಿ.
ಕೇಳಿ ಹಾ ಹಾ ಹಾ.
ಯಾಕಂತ ಕೇಳಿದ್ರೆ ಬಹಳ ಒಳ್ಳೆ ಕಲಾವಿದರನ್ನ ಇವತ್ತಿನ ದಿವಸ ನಮ್ಮ ಜೊತೆಯಲ್ಲಿ ಕೂಡಿಸಿದ್ರೆ ನಾವೇನು ಭಾಳ ಶಾಣ್ಯರಲ್ಲ.
ಅಲ್ಲ.
ಯಾಕಂತ ಕೇಳಿದ್ರೆ ಅವ್ರು ಮಾತಾಡ್ತಕ್ಕಂಥ ಮಾತು ಕೇಳಿಕೊಂಡು ಮಾತಾಡುವಂಥ ವ್ಯಕ್ತಿಗಳು ನಾವು.
ಹೌದು ಹೌದು.
ನಾವೇನು ಭಾಳ ದೊಡ್ಡವರಲ್ಲ, ಒಳ್ಳೆ ಕಲಾವಿದರವ್ರ.
ಹಾ ಹಾ. ಹೌದು.
ಅವರು ಎಷ್ಟು ಮಾತಾಡಿದ್ರು ನೀವು ಬ್ಯಾಡಲ್ಲಾರ್ದೆ ಕೂತಿರಲ್ಲ.
ಹೌದು.
ಇದು ಭಾಳ ಹೆಮ್ಮೆದ ಮಾತದ.
ಹೌದು ಹೌದು.
ಆದರೂ ಏನು ಮಾಡತ್ತನ ಬಾಬಾ, ಕೇಳ್ತಾರತ್ ಹೇಳಿ ಒಳಗೆ ಗುಳಿಗಿನೂ ಒಗಿಲಾಕತ್ಯಾನ.
ಏನ್ ಮಾಡ್ಲತ್ತಾರ್ರಿ? ಹಾ. ಗುಳಿಗೆ
ಮಾತುಗಳದಾಗ ಗುಳಿಗೆ ಹೋಗಿತ್ತು, ಗುಳಿಗೆ ಹೋಗಿಬಾರ್ದು.
ಹಾ ಹಾ ಹಾ.
ಏನು ಮಾತಾಡ್ತೀರಿ ಕಡಾಚಡಿ ಮಾತಾಡ್ರಿ, ಏನು ಬ್ಯಾಡನಾಗಿಲ್ಲ.
ಹೌದು ಹೌದು.
ಖರೆ ಬೋಗಸ್ ಮಾತು ಹೊಡೆದ ಇಲ್ಲಿ ಏನು ಮಾತಾಡಿದ್ರು ದಕ್ತದತ್ ಹೇಳಿ ಹಿಂಗೆ ಮಾತಾಡೋದಿಲ್ಲ.
ಕಡ್ಯಾಕ ಆಗ್ಬ್ಯಾಡ್ರಿ. ಹಾ ಹಾ. ಹೌದು.
ನಿಮಗೆ ಕೇಳ್ತೀನಿ ನಾ.
ಯಾನತ್ರಿ?
ಈಗ ಎರಡು ಹುಡುಗರದು ಲಗ್ನ ಮಾಡಿದೆವು.
ಮಾಡಿರಿ.
ಲಗ್ನ ಮಾಡ್ಬೇಕಾದ್ರೆ ಎಷ್ಟು ಪ್ರಯತ್ನ ಲಗ್ನ ಮಾಡ್ಬೇಕಾದ್ರೆ ಎಷ್ಟು ಪ್ರಯತ್ನ ಆಗ್ಯದ ಗುರ್ತತನ?
ಮಾಡಿರಿ. ಹಾ.
ನಾಲ್ಕೆಂಟು ಊರು ಹುಡುಕ್ಯಾಡಿ ಹೆಣ್ಣು ತೆಗೆದು ಪ್ರಯತ್ನ ಮಾಡಿ ಹೆಣ್ಣು ತೆಗೆದು ನಾಲ್ಕೆಂಟು ಊರುಗಳಿಗೆಲ್ಲ ಲಗ್ನ ಕಾರ್ಡ್ ಕೊಟ್ಟ ಒಳ್ಳೆ ವಾಲ್ಮೀಕಿ ಮಂತ್ರ ಹೇಳೋರ್ನ ತರಿಸಿ ಇಂಥ ಟೈಮ್ಗೆ ಇಂಥ ಸೆಕೆಂಡ್ಗೆ ಅಕ್ಕಿ ಕಾಳು ಬೀಳ್ಬೇಕಂತ ತಿಳ್ಕೊಂಡು ಪ್ರಯತ್ನ ಮಾಡಿ ಅಕ್ಕಿ ಕಾಳು ತಲೆ ಮ್ಯಾಲ ಹಾಕ್ಸಿದಿ.
ಹೌದು. ಕೊಟ್ಟು ಮಾಡಿ ಹೌದು.
ಅಕ್ಕಿ ಕಾಳು ಹಾಕೊಂಡ ಗಂಡ ಹೆಂಡ್ತಿ ಎರಡೇ ದಿನದಾಗ ಡ್ರೈವರ್ಸ್ ಆಗ್ಯಾವಪ್ಪ.
ಹಾ
ಇದ್ಯಾಕಾಯ್ತು ಡ್ರೈವರ್ಸ್ ಹೇಳಿ ನೋಡು ನೀವು.
ಹಾ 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 ಹಾ.
ಆಗ್ಯಾವ ಇಲ್ರಿ ಹಿಂಗ?
ಆಗ್ಯಾವ ರಗಡ್ ಆಗ್ಯಾವ್ರಿ ಹಿಂಗ.
ಗಂಡ ಒತ್ತಾಟಿ ಹೇಳ್ತದ ಆಗ್ಯಾರ ಇಲ್ರಿ?
ರಗಡ್.
ರಗಡ ಪ್ರಯತ್ನ ಮಾಡಿ ಪಂಚಾಂಗ ಕೇಳೇ ನೀ ಸುದ್ದ ಮಾಡಿ ಅಕ್ಕಿ ಕಾಳು ಒಗದಿದ್ದಿಲ್ಲ.
ಹೌದು.
ಇವ್ರಿಬ್ರು ಯಾಕೆ ಆಗಲ್ಲದ್ರು? ಅವನಿದ್ದಿರೋದು ಒಂದು ಅವ್ರದ್ದೇನು ನೋಡ್ತೀನಿ, ಅವ್ರ ಆ ಕಡೆ ಮಾತಾಡ್ತಾರಲ್ಲ, ಮತ್ತೆ ಅದನ್ನ ತಗೊಂಡು ನೀ ಯಾಕೆ ಕೇಳತ್ಲ?
ಅಲ್ಲೇನ ಮಾತಾಡ್ಲಕ್ ಮಾತಾಡ್ಲಿಲ್ಲ.
ಹಾ, ಇದೆಲ್ಲ ಗಟ್ಟಿ ಮಂದಿ ಅದ.
ಹಾ. ಹೌದು.
ಅದಕ್ಕೆ ಜಗತ್ತದೊಳಗೆ ಪ್ರಾರಬ್ಧದಂತಕ್ಕಂಥ ದೊಡ್ಡ ಮಾತನ್ನ ಜಗತ್ತದೊಳಗೆ ಪ್ರಾರಬ್ಧನಂತೂ ಶ್ರೇಷ್ಠ ಅದ.
ಹೌದು ಹೌದು.
ಇರಲಿ ಪುಣ್ಯಾತ್ಮರೇ, ಭಾಳ ಮಾತಾಡುವಂಥ ವಿಶೇಷ ಇಲ್ಲ.
ಇಲ್ಲ.
ಇವತ್ತಿನ ದಿವಸ ಒಂದು ಪ್ರಯತ್ನ, ಇನ್ನೊಂದು ಪ್ರಾರಬ್ಧ ಅಂತಕ್ಕಂಥ ವಿಷಯಗಳ ಎರಡೂ ಭಾಳ ಚಂದ ನಡೆದಾವ.
ಹಾ. ನಡ್ದಾವ.
ಒಂದು ಗಾಡಿ ನಡಿಬೇಕಾಗಿತ್ತಪ್ಪ ಅಂತಂದ್ರೆ ಎರಡು ಗಾಲಿಗಳು ಅದಕ್ಕೆ ಬೇಕಾಗ್ತಾವ.
ಹಾ. ಬೇಕೇ ಹೌದು.
ಒಂದು ಗಾಡಿ ನಡಿಬೇಕಾದ್ರೆ
ಎರಡು ಗಾಲಿ ಬೇಕು, ಕಡಿ ಕೀಲು ಬೇಕು.
ಎರಡು ಗಾಲಿ ಅದಕ್ಕೆ ಕೀಲಿದ್ದರೆ ಗಾಡಿ ನಡೀತದೆ, ಇರ್ಲಿಕ್ಕಂದ್ರೆ ಗಾಡಿ
ಬುಡ ಮೇಲಾಗ್ತದ.
ನಡೀದಿಲ್ಲ.
ಹೌದು.
ಹಂಗ ಇವತ್ತ ಈ ಜೀವನದೊಳಗೆ ಏನು ಬೇಕಪ್ಪ ಅಂತ ಕೇಳಿದ್ರೆ ಪ್ರಾರಬ್ಧನೂ ಇರಬೇಕೆ, ಅದರೊಳಗೆ ಪ್ರಯತ್ನನೂ ಬೇಕೇ.
ಹಾ, ಏನ್ ಬೇಕ್ರಿ? ಬೇಕೇ. ಹಾ.
ಅವು ಎರಡು ಇದ್ದರೆ ಕೆಲಸ ನಡೀತದೆ. ಯಾಕಪ್ಪ ಅಂತ ಕೇಳಿದ್ರೆ ಒಂದು ನಾಣ್ಯದ ಎರಡು ಮುಖಗಳಿದ್ದಂಗ.
ಹಾ. ಹೌದು ಹೌದು.
ಒತ್ತಾಟಿ ಮುಖ ಚಿತ್ತ ಆಯ್ತಪ್ಪ ಅಂತಂದ್ರೆ ಇದನ್ನು ಕಾಣಬೇಕಾ, ಡಬ್ ಹೋಗೋದ್ರ ಅದನ್ನು ಕಾಣಬೇಕು.
ಅದನ್ನು ಕಾಣಬೇಕು.
ಅವು ಎರಡೂ ಕಾಣಲಿಕ್ಕಂದ್ರೆ ಆ ನೋಟಿಗೆ ಬೆಲೆ ಸಿಗುದಿಲ್ಲ.
ಸಿಗುದಿಲ್ಲ.
ಅದರಂತೆ ಅವು ಎರಡೂ ಪ್ರಯತ್ನ ಮತ್ತು ಪ್ರಾರಬ್ಧ ಜೀವನದೊಳಗೆ ಇರ್ಲಿಕ್ಕಂದ್ರೆ ಈ ಜೀವನಕ್ಕೆ ಬೆಲೆ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತಿನ ದಿವಸ ನಾ ಹಾಡುವಂಥ ಹಾಡಿನೊಳಗೆ, ಮಾತಾಡ್ತಕ್ಕಂಥ ಮಾತಿನೊಳಗೆ ನಮ್ಮ ಸರ್ಜೋಡಿ ಹಿರಿ ಕಲಾವಿದರಿಗೆ ಏನಾದರೂ ಹೋಗಿ ಅವಶಬ್ದಗಳ ಮುಟ್ಟಿದ್ರು ಕೂಡ ಇದು ನನ್ನ ಮಗ ಅದ ತಿಳ್ಕೊಬೇಕಂತ ಹೇಳಿ ಅವ್ರಿಗೆ ಕೂಡ ನಮಸ್ಕಾರಗಳನ್ನು ಹೇಳಿ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ಹಿರಿಯರಿಗೆ ನಾ ಮಾತಾಡ್ತಕ್ಕಂಥ ಮಾತಿನೊಳಗೆ ಏನಾರೇ ಒಂಜರ ಹಿರಿಯರಿಗೂ ತಪ್ಪು ದೋಷಿ ಮಾತುಗಳು ಹೋಗಿದ್ರು ಕೂಡ ಇದು ಉತ್ನಾಳದು ಉತ್ನಾಳ ಮಗ ಅಲ್ಲ, ಇದು ನಮ್ಮ ಮನೆ ಮಗ ತಿಳ್ಕೊಬೇಕಂತ ತಿಳ್ಕೊಂಡ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ಧರ್ಮದ ಎಲ್ಲ ಅಭಿಮಾನಿಗಳು ಶರಣು ಶರಣಾರ್ಥಿ, ಶರಣು ಶರಣ.
ಹಾ. ಇಲ್ಲ. ಹೇಳಿ. ಹಾ. ಹೌದು. ಹೇಳಿ. ಹಾ ಹಾ. ಹೌದು.